ರಾತ್ರಿ ನಿಮಗೋಸ್ಕರ 1 ಗಂಟೆವರೆಗೂ ಡಿಕೆ ಶಿವಕುಮಾರ್ ಮನೆಯಲ್ಲಿ ಕೂತ್ಕೊಂಡು ನಾನು ಮಾತಾಡಿ, ಏನು 10 ಕುಂಟೆ ಜಾಗ ಏನು ಕೇಳಿದ್ದೀರಿ, ಆ ಜಾಗ ಮುಖ್ಯಮಂತ್ರಿಗಳ ಜೊತೆಲಿ ಮಾತಾಡಿ ನಾನು ಕೊಡಿಸ್ತೀನಿ ಅಂತ ಹೇಳಿ ಡಿಕೆ ಶಿವಕುಮಾರ್ ಅವರು, ನಾನು ಈಗಲೂ ಅವ್ರ ಮನೆಯಿಂದಲೇ ಬಂದೆ. ರಾತ್ರಿ ಹೇಳಿದ್ದು ಒಂಥರ ಬೇಡ, ಬೆಳಗ್ಗೆನೂ ಕೇಳೋಣ ಅಂತ ಹೇಳಿ ಬೆಳಗ್ಗೆ ಹೋಗಿದ್ದೆ. ಈಗ ಫಸ್ಟ್ ಅಲ್ಲೇ ಹೋಗಿದ್ದು ಈಗಲೂ ಡಿಕೆ ಶಿವಕುಮಾರ್ ಹೇಳಿದ ಮಾತೇನಪ್ಪಾ ಅಂದ್ರೆ, ನಾನು ಅವ್ರ ಜೊತೆಯಲ್ಲಿ ಇದ್ದೀನಿ, ಅವ್ರೇನ್ ಬೇಡಿಕೆ ಇಟ್ಟಿದ್ದಾರೆ ಕೇಳಿಸ್ಕೊಡ್ರಪ್ಪ, ಆಮೇಲೆ ಕೂಗ್ರು ಅಂತ ಕೇಳಿಸ್ಕೊಡ್ರು. ನಾನು ಅವ್ರ ಜೊತೆಯಲ್ಲಿ ಇದ್ದೀನಿ, ಶ್ರೀನಿವಾಸ್ ಜೊತೆಯಲ್ಲಿ ಇದ್ದೀನಿ, ಆ 10 ಕುಂಟೆ ಜಾಗವನ್ನ ನಾನು ಕೊಟ್ಟೇ ಕೊಡ್ತೀನಿ. ಯಾಕೆಂದ್ರೆ ಅವರ ವ್ಯಾಪ್ತಿಗೆ ಬರುತ್ತೆ, ಅವರ ವ್ಯಾಪ್ತಿಗೆ ಆ ಜಾಗ ಬರುತ್ತೆ. ಅದಕ್ಕೆ ಅಂಜಬೇಡಿ ಅಂತ ಹೇಳಿ, ಅಂಜಬೇಡಿ ಹೆದರಬೇಡಿ ಅಂತ ಹೇಳಿ ಶ್ರೀನಿವಾಸ ನನ್ನ ಮನೆ ಕರ್ಕೊಂಬನ್ನಿ ಅಂತ ಹೇಳಿ ಕಳಿಸಿದ್ದಾರೆ. ಹಾಗಾಗಿ ನಿಮ್ಮ ಬೇಡಿಕೆ ಈಡೇರಿದೆ ಅಂತ ಹೇಳಿ ಅನ್ಕೊಳ್ಳಿ. ನಿಮ್ಮ ಗೆಳೆಯರೇ, ನಿಮ್ಮ ಬೇಡಿಕೆ ಈಡೇರಿದ್ರೆ ಅದು ನಾನು ಕಾರಣ ಅಲ್ಲ, ನಿಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕಾರಣ. ಇಡೀ ಕರ್ನಾಟಕ ಇವತ್ತಿಲ್ಲಿ ಬಂದಿದೆ ಅಂತ ನನಗೆ ಅನಿಸ್ತಾ ಇದೆ. ಇಡೀ ಕರ್ನಾಟಕ ಇಲ್ಲಿ ಬಂದಿದೆ, ಇನ್ನೂ ಬರ್ತಾ ಇದ್ದಾರೆ ನೋಡಿ, ಅಲ್ಲಿ ಇನ್ನೂ ಸಾವಿರಾರು ಜನ ಬರ್ತಾ ಇದ್ದಾರೆ. ಇಂಥದೊಂದು ಶಕ್ತಿ, ಸಂಘಟನಾತ್ಮಕ ಶಕ್ತಿ ಆ ಭಗವಂತ ಶ್ರೀನಿವಾಸ ಕೊಟ್ಟಿದ್ದಾರೆ. ಹಾಗಾಗಿ ನೀವೆಲ್ಲ ಈಗೇನಾದ್ರೂ ಗೆಲ್ಲಬೇಕು, ನಿಮ್ಮ ಬೇಡಿಕೆ ಈಡೇರಬೇಕು ಅಂದ್ರೆ ಶ್ರೀನಿವಾಸ್ ಜೊತೆಯಲ್ಲಿ ಗಟ್ಟಿಯಾಗಿ ನೀವೆಲ್ಲ ನಿಂತ್ಕೊಳ್ಳಿ. ನಾನು ಶ್ರೀನಿವಾಸ್ ಜೊತೆಯಲ್ಲಿ ನಿಂತ್ಕೊಳ್ತೀನಿ. ಈ ಎಲ್ಲ ದೇವತೆಗಳಿಗೆ, ಈ ಎಲ್ಲ ಅಭಿಮಾನಿಗಳಿಗೆ ನನ್ನ ಕೋಟಿ ಕೋಟಿ ನಮನಗಳು. ಒಂದು ನಿಮಿಷ, ಒಂದೇ ಒಂದು ನಿಮಿಷ ಮಾತಾಡ್ತೀನಿ. ಒಂದು ನಿಮಿಷ ನೀವು ನನ್ನ ಮಾತು ಕೇಳಿಸ್ಕೊಳ್ಳಿ. ಅಂತ ಬೇಕಾದ್ರೆ ಚಪ್ಪಾಳೆ ಶಿಳ್ಳು ಹೊಡಿರಂತೆ. ಒಂದೇ ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಇಷ್ಟಕ್ಕೆಲ್ಲ ನಿಮ್ಮನ್ನೆಲ್ಲ ನೀವೆಲ್ಲ ಇಲ್ಲಿ ಬರ್ಲಿಕ್ಕೆ ಕಾರಣ ನನ್ನ ಗೆಳೆಯ ವೀರಕಪುತ್ರ ಶ್ರೀನಿವಾಸ್. ನಾನಿಲ್ಲಿ ಬರ್ಲಿಕ್ಕೆ ಕಾರಣ ನನ್ನ ಅಭಿಮಾನದ ದೇವರು ಡಾಕ್ಟರ್ ವಿಷ್ಣುವರ್ಧನ್ ಅವರು ಬಿಟ್ರೆ ಮತ್ತೆ ಇಲ್ಲಿ ಬಂದಿದ್ದೀನಿ ಅಂದ್ರೆ ಶ್ರೀನಿವಾಸ್ಗೋಸ್ಕರ, ನಿಮ್ಮಗಳಿಗೋಸ್ಕರ ಬಂದಿದ್ದೀನಿ. ನಾನು ಮೈಕ್ ಸಿಕ್ಕಿದೆ ಅಂತ ಹೇಳಿ ಭಾಷಣ ಮಾಡ್ಕೋಗಲ್ಲ. ನನಗೆ ಶ್ರೀನಿವಾಸ್ ಒಂದು ಮಾತು ಹೇಳಿದ್ರು. ಶ್ರೀನಿವಾಸು ಒಂದು ಮಾತು ಹೇಳಿದ್ರು, ನೀವು ಸರ್ಕಾರದ ಜೊತೆಯಲ್ಲಿ ಮಾತಾಡಬೇಕು ಅಂತೇಳಿ ನನಗೆ ಆದೇಶ ಮಾಡಿದ್ರು. ರಾತ್ರಿ ಯಾಕೆ ಮಾತಾಡ್ತೀಯ, ಏಯ್ ಅವನು ಹೊಡಿಯ ಅವನಿಗೆ ರಾತ್ರಿ ನಿಮಗೋಸ್ಕರ.